ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ದೂತಾಖಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲೇಯಾಚಲವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ನಮಸ್ಕಾರ ವೀಕ್ಷಕರೇ, ನೂರಾರು ಕಡೆ ಸುತ್ತಾಡೋದಕ್ಕಿಂತ ಒಮ್ಮೆ ಈ ದೇವಿ ದರ್ಶನ ಮಾಡಿ. ನೀವು ಕೇಳಿಕೊಂಡಿದ್ದು ಅಂದುಕೊಂಡಿದ್ದು ನೆರವೇರಿಸಿಕೊಡುತ್ತಾಳೆ ಈ ದೇವಿ. ಅದೇ ನಮ್ಮ ಅತ್ತಿವಟ್ಟ ಶ್ರೀ ಕ್ಷೇತ್ರ ಅನ್ನಪೂರ್ಣೇಶ್ವರಿ ದೇವಿ ದೇವಾಲಯ. ಅಂಥದೇನು ಈ ಕ್ಷೇತ್ರದಲ್ಲಿ ವಿಶೇಷ ಅಂತ ಕೇಳ್ತಾ ಇದ್ದೀರಾ ವೀಕ್ಷಕರೇ? ಒಮ್ಮೆ ಆದರೂ ನೀವು ಈ ವಿಡಿಯೋವನ್ನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಲೇಬೇಕು.
ಇಲ್ಲಿ ನಾವು ಸುಮಾರು ಒಂದು ಆರು ತಿಂಗಳ ಹಿಂದೆ ಬಂದು ಒಂದು ಸಿಕ್ಸ್ ವೀಕ್ ಶುಕ್ರವಾರದ ಪ್ರತಿ ಶುಕ್ರವಾರ ಅಮಾವಾಸ್ಯೆ ಟೈಮಲ್ಲಿ ಇಲ್ಲಿ ಬೆಲ್ಲದ ಆರತಿ ಮಾಡಿದ್ರೆ ಅನ್ಕೊಂಡಿದ್ದ ಕೆಲಸ ಎಲ್ಲ ಆಗುತ್ತೆ ಅಂತ.
ಹಾ. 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 ಹಾ.
ಸೊ ಒಂದು ಸಿಕ್ಸ್ ವೀಕ್ಸ್ ಬಂದು, ಸೊ ಅದಾದಮೇಲೆ ಕೆಲಸ ಆಯಿತು.
ಹ್ಮ್. ಹಾ.
ಜಾಬ್ ಹುಡುಕ್ತಾ ಇದ್ರು, ಎಸ್ಪೆಷಲಿ ನಮ್ಮ ನಮ್ಮ ವೈಫು.
ಹಾ.
ಸೊ ಅವ್ರ ಕೆಲಸ ಆಯಿತು.
ಹಾ.
ಅದಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದು. ತಿರ್ಗಾ ಮನೆಯವರೆಲ್ಲ ಬರಬೇಕು ಅಂತ ಆಯಿತು. ಅದಕ್ಕೆ ಫ್ಯಾಮಿಲಿ ಸಮೇತ ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು.
ಹಾ.
ಯೂಟ್ಯೂಬಲ್ಲಿ ಈ ಥರ ಪವರ್ಫುಲ್ ದೇವರು ಇಲ್ಲಿ ಆಗಿದ್ದ ನೆನ್ಸ್ಕೊಂಡಿದ್ದ ಕೆಲಸ ಈ ಥರ ಬೆಲ್ದಾರ್ತಿ ಮಾಡಿದ್ರೆ ಆಗುತ್ತೆ ಅಂತ.
ಹಾ.
ಸೊ ಆ ನಂಬಿಕೆ ಮೇಲೆ.
ಕ್ಷೇತ್ರದಲ್ಲಿ ತುಂಬಾನೇ ವಿಶೇಷವಾದಂಥದ್ದು ಬೆಲ್ಲದ ಆರತಿ. ನೀವು ಬೆಲ್ಲದ ಆರತಿ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ನೀವು ಏನು ಅಂದುಕೊಂಡಿದ್ದೀರಾ ತಾಯಿ ಸರಳವಾಗಿ ನೆರವೇರಿಸಿಕೊಡುತ್ತಾಳೆ. ಪ್ರತಿ ಮಂಗಳವಾರ ಶುಕ್ರವಾರದಂದು ವಿಶೇಷವಾಗಿ ಪೂಜೆ ಇರುತ್ತದೆ ಈ ಕ್ಷೇತ್ರದಲ್ಲಿ. ಅಷ್ಟೇ ಅಲ್ಲ ವೀಕ್ಷಕರೇ, ಪ್ರತಿದಿನ ಬಂದಂತಹ ಭಕ್ತಾದಿಗಳಿಗೆ ಅನ್ನದಾಸೋಹ ಕೂಡ ನಡೆಯುತ್ತದೆ. ಈ ತಾಯಿ ಹತ್ತಿರ ಮಂಡಿ ಊರಿ ನೀವು ಏನು ಕೇಳಿಕೊಳ್ಳುತ್ತೀರೋ ಅದನ್ನೆಲ್ಲ ನೆರವೇರಿಸಿಕೊಡುವಂತಹ ಅತ್ತಿವಟ್ಟ ಶ್ರೀ ಅನ್ನಪೂರ್ಣೇಶ್ವರಿ ದೇವಿ ದೇವಸ್ಥಾನ. ಈ ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ನಂಬರನ್ನು ಸಂಪರ್ಕಿಸಿ, ಈ ಕ್ಷೇತ್ರದ ಧರ್ಮದರ್ಶಿಗಳನ್ನು ಸಂಪರ್ಕಿಸಿ. ನಿಮ್ಮದು ಎಂಥದೇ ಸಮಸ್ಯೆ ಆಗಿರಲಿ ಅವರು ಸಲಹೆ ಕೊಡುತ್ತಾರೆ. ತಾಯಿಯ ಸೇವೆ ಹೇಗೆ ಮಾಡುವುದು ಎಂಬ ವಿಚಾರವನ್ನು ತಿಳಿಸಿಕೊಡುತ್ತಾರೆ. ಅದೇ ಯಾಕೆ ತಡ ಮಾಡುತ್ತಿದ್ದೀರಾ? ಈ ಕ್ಷೇತ್ರಕ್ಕೆ ಭೇಟಿ ನೀಡಿ. ಅಷ್ಟೇ ಅಲ್ಲ ವೀಕ್ಷಕರೇ, ಈ ಕ್ಷೇತ್ರದಲ್ಲಿ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರದಂದು ಈ ತಾಯಿಗೆ ಜೇನುತುಪ್ಪದ ಅಭಿಷೇಕವನ್ನ ನಡೆಸಲಾಗುತ್ತದೆ. ಹಾಗೆ ಈ ಜೇನುತುಪ್ಪವನ್ನು ಮಕ್ಕಳಿಗೆ ಕೊಡುವುದರಿಂದ ಬುದ್ಧಿಶಕ್ತಿ, ಮಾತು ತೊದಲುವಿಕೆ, ಓದುವುದರಲ್ಲಿ ಹಿಂದಿದ್ದರೆ ಇಂತಹ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತದೆ. ಈ ಪ್ರಾಡಕ್ಟ್ ಅನ್ನು ಖರೀದಿಸಲು ಕೆಳಗಿನ ನಂಬರನ್ನು ಸಂಪರ್ಕಿಸಿ.
ಬೇಲೂರಿಯಿಂದ ಹದಿನೈದು ವರ್ಷದಿಂದ ಬರ್ತಾ ಇದ್ವಿ.
ಹಾಂ.
ಶ್ರೀಕಾಂತ್ ನಮ್ಮ ಫ್ರೆಂಡು ಬರ್ತಾಯಿದ್ರೆ ಆವಾಗ ಇಷ್ಟು ಇಂಪ್ರೂವ್ ಇಲ್ಲ ದೇವಸ್ಥಾನ.
ಹಾಂ. ಹಾಂ.
ಆಮೇಲೆ ಅವರು ಶ್ರೀಕಾಂತ್ ಅವರು ದೊಡ್ಡವರಾದ್ಮೇಲೆ ಆವಾಗ ಆ ತಾಯಿ ಬುದ್ಧಿ ಕೊಟ್ಟು ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ.
ಹಾಂ. ಹಾಂ.
ಇವಾಗ ಪೂಜೆಗೆ ನಾವು ಬರ್ತಾ ಇದ್ದೀರಮ್ಮ.
ನಿಮಗೆಲ್ಲ ಒಳ್ಳೆಯದಾಗಿದೆ.
ಒಳ್ಳೆ ನಾವು ಇವಾಗ ಎರಡನೇ ಸಲ
ಹಾಂ, ಈ ಸಲ
ಹಾಂ.
ಬಂದಿರೋದು, ಒಳ್ಳೆ ಬುದ್ಧಿ ಬರ್ತಾ ಇದೆ, ಆಗ್ತದೆ.
ಹಾಂ.
ಒಳ್ಳೆ ಬುದ್ಧಿ ಬಂದರೆ ಪೂಜೆ ಚೆನ್ನಾಗಿ ಮಾಡಿಸಿ ಒಂದು ತಿಂಗ್ಳಿಗೋ ಎರಡು ತಿಂಗ್ಳಿಗೋ ಬಂದು ಹೋಗ್ತೀವಿ.
ನಮ್ಗೆ ಸಂತೋಷ ಆಗ್ತದಮ್ಮ ಈಗ ನೋಡಿ ಆಶ್ರಮ ನೋಡಿ.
ಹಾಂ.
ಅಪ್ಪ ಅವ್ರು ಕಟ್ಟಿದ್ರು ಅಷ್ಟಲ್ಲಿತ್ತು ಅವ್ರ ಅಪ್ಪದ.
ಹಾಂ.
ಆಮೇಲೆ ಇವರು ಎರಡನೇ ಮಗ ಬೆಳೆಸಿದ್ರು.